ಅದ್ರಲ್ಲಿ ಅಂಥದ್ದೇನಿದೆ ಅನ್ನೋದು ಬೇಕೇ ಬೇಕು ನನಗೆ. ಅಂದ್ರೆ ಮುಖ್ಯಮಂತ್ರಿಗಳನ್ನ ಕಟ್ಟಾಕೋದು ಏನಿದೆ ನಿಮ್ಮ ಹತ್ರ ಅನ್ನೋದು ಬೇಕು.
ಹಾಂ
ಅದಕ್ಕಿಂತ ಮುಂಚೆ ನಿಮ್ಗೆ ಏನ್ ಉದ್ದೇಶ, ಏನ್ ಸಾಧಿಸ್ಲಿಕ್ಕೆ ಹೊರಟಿದ್ದೀರಿ ಹೀಗೆ?
ನೋಡಮ್ಮ,
siddaramaiah ಅದ್ರಲ್ಲೂ ನೂರ ಮೂವತ್ತೈದು ಶಾಸಕರ ಬಲದೊಂದಿಗೆ ರಚನೆ ಆಗಿರೋ ಸರ್ಕಾರ, ಒಂದ್ ರೀತಿಯಲ್ಲಿ ಇದನ್ನ ಸ್ಟೇಬಲ್ ಆಗಿರ್ಲಿಕ್ಕೆ ಬಿಡದೇ ಇರುವಂತ ಹಠ ಏನು ನಿಮ್ಗೆ ಅಂತ?
ನನ್ನ ನನ್ನ ನನಗೆ ನಾನು ಅವ್ರನ್ನ ಸ್ಟೇಬಲ್ ಆಗಿ ಇರಬಾರ್ದು ಅಂತ ಇಲ್ಲ ನನಗೆ.
ಹ್ಮ್
ನಾನು ಯಾವ ಪಕ್ಷದವರು ಯಾವಾಗಿದ್ರು ಎಲ್ಲಿದ್ರು I am not bother. ಅವ್ರ ಅವ್ರ ಸ್ಟೇಚರ್ ನನಗೇನು, ಅವ್ರ ರಾಜಕೀಯ ನನಗೇನು ಬಂತು, ಅವ್ರು ಉಳ್ಕೋತಾರೋ ಬಿಡ್ಕೋತಾರೋ ಅವ್ರ ಹಣೆ ಬರ. ಈ ಕೇಸ್ ಇದೆ, ಈ ಮೆಟೀರಿಯಲ್ ಇದೆ.
ಹ್ಮ್
ಈಗ ನಾನು ಹಂಗಾರೆ ಇವರು ರಿಸೈನ್ ಮಾಡಿದ್ರು, ಎಸ್ ಎಂ ಕೃಷ್ಣ ಒಂದು ವಾರದಲ್ಲೇ ಅಲ್ಲಿಂದ ಕಳಿಸ್ಬಿಟ್ರು ನಾನು ಹಾಕಿದ್ದಕ್ಕೆ.
ಹ್ಮ್
ನಾನು ಅವ್ರು ಇಳಿಸ್ಬೇಕು ಅಂತಲೇ ಮಾಡಿಸೋದನ್ನ
ಯಾಕಂದ್ರೆ ನಿಮ್ಮ ಹತ್ರ ಇರೋ ಡಾಕ್ಯುಮೆಂಟ್ಸ್ ಪ್ರಕಾರನೇ ಇದು ನಡೆದಿರೋದು ಈಗಲ್ಲ, ಅಂದ್ರೆ ಈ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆ ಆದಾಗಲ್ಲ, ಹಿಂದಾಗಿದ್ ನಿಮಗೆ ಗೊತ್ತಿರ್ಲಿಲ್ವಾ?
ಹಾಂ
ಈಗಲೇ ಈ ಎಲ್ಲ ವಿಚಾರಗಳ ಗೊತ್ತಿರ್ಲಿಲ್ಲ ನಿಮ್ಗೆ?
ಇಲ್ಲ ಇಲ್ಲ ಸ್ಮಿತಾ ಅವರೇ, ನಾನು ನಿಜವಾಗ್ಲೂ ಹೇಳ್ತೀನಿ.
ಹ್ಮ್
See, most of these issues ಹೆಂಗೆ ಬರುತ್ತೆ ಅಂತ ಹೇಳಿದ್ರೆ ಮಾಧ್ಯಮದಲ್ಲಿ ಬರ್ತದೆ, ಆಗ ನಾವು ನೋಡ್ತೀವಿ. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ನಾನು ಒಂದು ಒಬ್ಬರು ಕಣ್ಣೀರು ಹಾಕ್ತಾಯಿದ್ರು ಒಬ್ಬರು ಸೈನಿಕರು ಬೀದರಲ್ಲಿ, ಅವ್ರದ್ದು ಸೈಟ್ ಅಲಾಟ್ಮೆಂಟು ಒಂದು ಹತ್ತು ಹನ್ನೆರಡು ವರ್ಷದಿಂದ ಅಲ್ಲಿ ಸುತ್ತಿ ಸುತ್ತಿ ಅಲೆದು ಆ ಮನುಷ್ಯ ಸಾಯೋ ಮಟ್ಟಕ್ಕೆ ಕಣ್ಣೀರು ಹಾಕ್ತಾಯಿದ್ದ.
ಹ್ಮ್
ಟಿ ವಿಯಲ್ಲಿ ನೋಡಿದೆ. ಇಮಿಡಿಯೇಟ್ಲಿ ಆ ವಾಹಿನಿಗೆ ನಾನು ಫೋನ್ ಮಾಡಿದೆ.
ಹ್ಮ್
ಫೋನ್ ಮಾಡಿಬಿಟ್ಟು ಆ ಡೀಟೇಲ್ಸ್ ಕೊಡ್ರಿ ಅಂದೆ. ನನಗೆ ಅದು ಗೊತ್ತಿರಲಿಲ್ಲ. ಮೀಡಿಯಲ್ಲಿ ನೋಡಿದಾಗ ನಾನು muda ಬಗ್ಗೆ ಗೊತ್ತಿಲ್ಲ.
ಸೊ muda ಬಗ್ಗೆನೂ ಗೊತ್ತಿರ್ಲಿಲ್ಲ ನಿಮ್ಗೆ? ಹ್ಮ್
ಹೋದೆ, ಅಲ್ಲಿ ಫೈಟ್ ಮಾಡಿದೆ. ಆ ಮನುಷ್ಯ ಸಾಯೋಕ್ಕೆ ಮೂರು ತಿಂಗಳಿಂದೆ ಆ ಸ ಲ್ಯಾಂಡ್ ಸಿಕ್ತು, ಅಲಾಟ್ ಆಯಿತು.
ಹ್ಮ್
ಅವನ ಸಂತೋಷದಿಂದ ಅವನು ಸತ್ತ. ನಾನು ಯಾಕೆ ನನಗೆ ಅದು ಮೊದಲೇ ಗೊತ್ತಿ ಗೊತ್ತಿರಬೇಕಲ್ಲ. ಇದು is a thirteen year old issue, ನನಗೆ ಗೊತ್ತಿಲ್ಲ, ಮೂಡದು ಗೊತ್ತಿಲ್ಲ.
ಹ್ಮ್ ಹ್ಮ್
muda ಹಗರಣ ಅಂತ ಈ ಬಹಿರಂಗ ಆಯ್ತಲ್ಲ, ಆಗ muda ಹಗರಣ ಇದೆ ಅಂತ ಗೊತ್ತಾಯಿತು. ಇದರಲ್ಲಿ ಸೂಕ್ಷ್ಮವಾಗಿ ಇಲ್ಲಿ ಎರಡಿದೆ. muda ಹಗರಣ ಅಂತ ಹೇಳಿದ್ರೆ ಈ ಸಿದ್ದರಾಮಯ್ಯನವ್ರದ್ದು ಬೇರೆ ಇನ್ನೊಂದು ಇದಿಲ್ಲ, ಮೆಗಾ ಇದು, ಅದು ಎನ್ಕ್ವೈರಿ ಅಂತಾರೆ, ಎನ್ಕ್ವೈರಿ ಇಂಟು ಇರ್ರೆಗ್ಯುಲಾರಿಟೀಸ್.
ಹ್ಮ್
ಈಗ ನೀವು muda ಅಪ್ಲಿಕೇಶನ್ ಹಾಕಿದ್ದೀರಾ, ನಾನು ಅಪ್ಲಿಕೇಶನ್ ಹಾಕಿದ್ದೀನಿ.
ಹ್ಮ್
ನನ್ನ ಪ್ರಭಾವವನ್ನು ಬಳಸಿ ನಾನು ನಿಮ್ಮ ನೀವು ನನಗಿಂತಲೂ ಮುಂಚಿತವಾಗಿ ಹಾಕಿದ್ದೀರ ಅಪ್ಲಿಕೇಶನು, ನೀವು ಹತ್ತು ವರ್ಷದಿಂದ ಕಾಯ್ತಾ ಇದ್ದೀರಾ. ಬಟ್ ನಾನು ನನ್ನ ಪ್ರಭಾವವನ್ನು ಬಳಸಿ ನಾನು ಎರಡು ತಿಂಗಳಲ್ಲಿ ತಗೋಬಿಟ್ಟೆ, ಒಳ್ಳೆ ಕಡೆ ತಗೋಬಿಟ್ಟೆ.
ಹ್ಮ್
ಅದು ಇರ್ರೆಗ್ಯುಲಾರಿಟಿ. ಇದು ನಾನು ಹೇಳೋದು ಇಲ್ಲೀಗ್ಯಾಲಿಟಿ.
ಹ್ಮ್
ಈ ಅಕ್ರಮ ಏನು ಅಂತ ಹೇಳಿದ್ರೆ, ಜಮೀನಲ್ಲಿದೆ, ನೀವು ಕೊಂಡ್ಕೊಂಡ್ರಲ್ಲ, ಅಲ್ಲಿ ಜಮೀನಿತ್ತ, ಕೆಸರೆ ಗ್ರಾಮ ಇತ್ತ?
ಹ್ಮ್
ಕೆಸರೆ ಗ್ರಾಮ ಇರಲಿಲ್ಲ. ದೆ ನೀವು ಕೊಂಡ್ಕೊಂಡಾಗಿರಲಿಲ್ಲ.
ಕೆಸರ ಗ್ರಾಮನೇ ಇರಲಿಲ್ಲ. ಹ್ಮ್
ನೀವು ಅಂತೇಳಿದ್ರೆ ನಿಮ್ಮ ನಿಮ್ಮ ಬಾಮೈನವರು ಅವ್ರು ತಗೊಂಡಾಗ ಇರಲಿಲ್ಲ ಅಲ್ಲಿ.
siddaramaiah ಭಾಮೈದ. ಹ್ಮ್ ಏನಿತ್ತು ಹಾಗಾದ್ರೆ ಆಗ?
ದೇವನೂರು ಬಡಾವಣೆ,
ಹ್ಮ್
ಇದು ಸೈಟ್ ಅಲಾಟ್ಮೆಂಟು.
ಕ್ಯಾಮ್ರಾಗೆ ತೋರಿಸ್ಬೋದಾ? ಹ್ಮ್
ಇಷ್ಟು ಜನಕ್ಕೆ ಸೈಟ್ ಅಲಾಟ್ಮೆಂಟ್ ಆಗಿ ಎಕ್ಸಿಕ್ಯೂಟ್ ಆಗಿರೋದು, ಅಲಾಟ್ಮೆಂಟ್ ಆಗಿ ಎಕ್ಸಿಕ್ಯೂಟ್ ಆಗಿರೋ ಸೈಟ್ಗಳು.
ಹ್ಮ್
ಈ ಸೈಟ್ಗಳು ಸುಮ್ಮನೆ ಕೂತ್ಕೊಂಡು ಕೊಟ್ಟಿದ್ದಲ್ಲ, ರೋಡ್ಗಳು ಮಾಡಿಬಿಟ್ಟಿದ್ದಾರೆ, ಪಾರ್ಕ್ಗಳು ರೆಡಿಯಾಗಿದೆ, ಸೈಟ್ ಹಂಚಿದೆ.
ಹ್ಮ್
ಇನ್ನು ನೀವು ಈಗ ಈ ಇದ್ರದ್ದು ನೀವು ಈ ಇಲ್ಲಿದ್ದೀರಲ್ಲ, ಇದೇನು ಈಗ ಸಂಪಿಗೆ ರಾಮನಗರನ ಹಳೆ ಹೆಸರು ಅದೇ ಅದೇ ಇರಬೇಕು, ಇಲ್ಲಿ ಹೊಸ ಹೆಸರೇನೋ ಬಂದಿರಬೇಕು.
ಹ್ಮ್ ಹ್ಮ್
ಈಗ ಸದಾಶಿವನಗರ ತಗೊಳ್ಳಿ, ಆಗ ಹಳೆ ಹೆಸರು ಯಾವುದೋ ಬೇರೆ.
ಹ್ಮ್
ಆ ಹಳ್ಳಿ ಇವತ್ತಿದೆಯಾ? ಇಲ್ಲ. ಹೊಸ ಬಡಾವಣೆ ಬಂದ ಮೇಲೆ ಹೊಸ ಬಡಾವಣೆಯ ಹೆಸರು ಬಂತು. ವೇರ್ is ಇನ್ನು ಕೆಸರೆ ಗ್ರಾಮ ಎರಡು ಸಾವಿರದ ನಾಲ್ಕು ಎಂಟನೇ ತಿಂಗಳು ಇಪ್ಪತ್ತೈದನೇ ತಾರೀಕು ಎಲ್ಲಿತ್ತು?
ಹ್ಮ್
ಇಲ್ಲ, ಆಗಸ್ಟಲ್ಲಿ ಇರಲಿಲ್ಲ. ಸೈಟ್ಗಳೇ ಅಲಾಟ್ ಮಾಡಿಬಿಟ್ಟಿಯಾರಲ್ಲ. ಸೊ ಇಲ್ಲದೇ ಇರೋ ಸೈಟನ್ನು ನಿಮ್ಮ ಬಾಮೈದ ಮಲ್ಲಿಕಾರ್ಜುನ ಸ್ವಾಮಿ ಕೊಂಡ್ಕೊಂಡ. ಸಂತೋಷನಪ್ಪ, ನಿಮ್ಮ ಪ್ರಭಾವ. ಇದಕ್ಕಿಂತಲೂ ಮುಂಚಿತವಾಗಿ ನೈಂಟಿ
ಅವ್ರ ಪ್ರಭಾವ ಹೆಂಗೆ? siddaramaiah ಪ್ರಭಾವ ಹೆಂಗೆ?
ಬರ್ತೀವಿ, ನಾನು
ಕೊಂಡುಕೊಂಡಿದ್ದು ಅವರ ಪತ್ನಿಯ ಸಹೋದರ siddaramaiah ನವರ ಪ್ರಭಾವ ಅಂತ ಹೇಳಿ ಪ್ರೂವ್ ಮಾಡ್ಲಿಕ್ಕೆ ಏನಿದೆ?
ಏನಿಲ್ಲ, ನಾನು ಏನಿಲ್ಲ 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 ಬಿಡೋಣ.
ಹ್ಮ್
ಈಗ ಈಗ ಸದ್ಯಕ್ಕೇನಿಲ್ಲ, ನಾನು ಅಲ್ಲಿ ಬರ್ತೀನಿ.
ಹ್ಮ್ ಹ್ಮ್
ಈಗ ನಾನು ಹೇಳೋದು ನಾವು ಒಂದೊಂದನ್ನು siddaramaiah ನಿಗೆ ಇದೆ ಅಂತ ನಾನು ಲಾಸ್ಟ್ ಲಾಸ್ಟಲ್ಲಿ ಹೇಳ್ತೀನಿ. ನಾನು ತೊಂಬತ್ತೆಂಟರಲ್ಲಿ ಈ ಪರ್ಟಿಕ್ಯುಲರ್ ಭೂಮಿ ಡಿನೋಟಿಫೈ ಆಗ್ತದೆ.
ಓಕೆ. ಹ್ಮ್
ಯಾವ ಮಾನದಂಡದಿಂದ ಡಿನೋಟಿಫೈ ಆಯಿತು? ನಿಮಗೂ ಅವ್ರಿಗೂ ಸಂಬಂಧ ಇಲ್ಲಪ್ಪ, ನೀವು ಡಿ ಸಿ ಎಮ್ ಅಷ್ಟೇ, ನೀವು ಇಂಟರ್ಫೇರ್ ಆಗಿಲ್ಲ,
ಹ್ಮ್ ಹ್ಮ್ ಸಹೋದರನು ಇನ್ನು ಎಂಟ್ರಿ ಕೊಟ್ಟಿಲ್ಲ, ಪಾರ್ವತಮ್ಮನವರ ಸಹೋದರ ಎಂಟ್ರಿ ಕೊಟ್ಟಿಲ್ಲ.
ಇನ್ನೂ ಎಂಟ್ರಿ ಕೊಟ್ಟಿಲ್ಲ ಎಂಟ್ರಿ ಕೊಟ್ಟಿಲ್ಲ. ಸೊ ಅದಕ್ಕೂ ನಿಮಗೂ ಸಂಬಂಧ ಕಲ್ಪಿಸೋಕ್ಕಾಗಲ್ಲ.
ಹ್ಮ್
ಎಲ್ಲೋ ಕಳ್ತನ ಆಗಿದೆ, ಅದಕ್ಕೆ ನೀವು ಹೊಣೆನಾ?
ಹ್ಮ್
ನೀವು ಡಿ ಸಿ ಎಮ್ ಆಗಿದ್ದೀರಿ, ಕಳ್ತನ ಆಗಿದೆ. ನೈಂಟಿ ಏಯ್ಟಲ್ಲಿ ಕಳ್ತನ ಆಗಿದೆ, ಅಕ್ರಮ ಆಗಿದೆ, ನೋ ಪ್ರಾಬ್ಲಮ್, ಬಿಟ್ಬೇಡ.
ಹ್ಮ್
ಎರಡು ಸಾವಿರದ ಐದರಲ್ಲಿ ಭೂ ಪರಿವರ್ತನೆ ಆಗ್ತದೆ. ಏನು ಅಂತ? ಕೃಷಿ ಭೂಮಿನ
ನಿವೇಶನ
ನಿವೇಶನ ವಸತಿ ಉದ್ದೇಶಕ್ಕಾಗಿ ಆಗುತ್ತೆ. ಯಾವ ಜಮೀನಾಗೋದು?
ಅವ್ರ ಪ್ರಕಾರ ಕೃಷಿ.
ಎಲ್ಲಿದೆ?
ಹ್ಮ್
ಕೆಸರೆ ಗ್ರಾಮ ಇಲ್ಲಲ್ಲ. ಆ ಎರಡು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಐದಕ್ಕೆ ಬರೋ ಹೊತ್ತಿಗೆ ಇಲ್ಲಿ ಇಷ್ಟೇ ಜನಕ್ಕಾಗಿದ್ದಿದ್ದು, ಇಲ್ಲಿ ಬರೋ ಹೊತ್ತಿಗೆ ಇನ್ನೂ ಆಗ್ಬಿಟ್ಟಿದ್ದಾರೆ.
ಹ್ಮ್
ಸಿ, ಜಾಸ್ತಿ ಜನಕ್ಕೆ ಅಲಾಟ್ಮೆಂಟ್ ಆಗಿದೆ.
ಹ್ಮ್ ಹ್ಮ್
ಸೊ ಇದೆಲ್ಲ ಅಲಾಟ್ಮೆಂಟ್ ಆಗಿದ್ದಾಗ ಈ ಭೂ ಪರಿವರ್ತನೆಗೆ ಅಪ್ಲಿಕೇಶನ್ ಹಾಕಿದಾಗ ಡಿ ಸಿ ಅದ್ರ ಬಗ್ಗೆ ತನಿಖೆ ಮಾಡಿ ಕೊಡಬೇಕು.
ಹ್ಮ್
ಯಾರು ಹೋಗ್ತಾರೆ? ತಹಸೀಲ್ದಾರ್. ತಹಸೀಲ್ದಾರ್ ಜೊತೆ
ಒಂದ್ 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 ಚಿಕ್ಕ ಉಪ ಪ್ರಶ್ನೆ. ನಿಮ್ಮ ಪ್ರಕಾರ ಎರಡ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಡಿನೋಟಿಫಿಕೇಶನ್ ಆದ್ಮೇಲೂ ಕೂಡ ಅಲ್ಲಿ ಬಡಾವಣೆ ಅಭಿವೃದ್ಧಿ ಆಯ್ತು, ಆಗೋ ಹಾಗಿರ್ಲಿಲ್ಲ ಅಲ್ವಾ? ಡಿನೋಟಿಫೈ ಆಗೋಗಿದೆ ಭೂಮಿ, ಅಂದ್ರೆ ಅಲ್ಲಿ ಅಭಿವೃದ್ಧಿ ಪಡಿಸೋಂಗಿಲ್ಲ.
ಅಲ್ಲಿ ನಿವೇಶನ ಅಂತ ಹೇಳಿ ಅಭಿವೃದ್ಧಿ ಆದ್ಮೇಲೆ ಎರಡ್ ಸಾವಿರದ ನಾಲ್ಕರಲ್ಲಿ ಬರ್ತಾರೆ ಸಿದ್ದರಾಮಯ್ಯನವರ ಪತ್ನಿಯ ಸಹೋದರ. ಎರಡ್ ಸಾವಿರದ ನಾಲ್ಕನೇ ಇಸ್ವಿಯಲ್ಲಿ ಖರೀದಿ ಮಾಡುವಾಗ ಅವ್ರಿಗೆ ಗೊತ್ತಿರ್ಲಿಲ್ವಾ ಅನ್ನೋದು ಮೂಲಭೂತ ಪ್ರಶ್ನೆ ನಿಮ್ದು. ಅದು ಕೃಷಿ ಭೂಮಿಯಾಗಿ ಉಳಿದಿಲ್ಲ, ಡಿನೋಟಿಫೈ ಆಗಿದ್ರು ಕೂಡ ನಿವೇಶನ ಆಗ್ಬಿಟ್ಟಿದೆ ಅನ್ನೋದು ಅವ್ರಿಗೆ ಗೊತ್ತಿರ್ಲಿಲ್ವಾ ಅನ್ನೋದು ನಿಮ್ ಪ್ರಶ್ನೆ. ಇದ್ರಲ್ಲಿ ಸಿದ್ದರಾಮಯ್ಯನವರ ಪ್ರಭಾವ ಇರಬಹುದು ಅಂತ ಯಾಕೆ ಅನುಮಾನ ವ್ಯಕ್ತಪಡಿಸ್ಬೇಕು?
ನಾ ಇನ್ನೂ ಬಂದಿಲ್ಲಲ್ಲ ಅಲ್ಲಿಗೆ, ಆ ಕೊನೆಗೆ ಬರ್ತೀವಿ ಅಂತ ಹೇಳಿದೆ, ಇನ್ನೂ ಹೋಗ್ತಾ ಇದೀವಿ ನಾವು ಗಾಡಿ, ಅಲ್ಲಿಗೆ ಅಲ್ಲಿಗೆ ತಲುಪ್ತೀವಿ, ಮೈಸೂರು ತಲುಪ್ತೀವಿ.
ಹ್ಮ್ ಸರಿ. ಹ್ಮ್ ಓಕೆ.
ಸೊ ಕನ್ವರ್ಷನಲ್ಲಿ ಭೂ ಪರಿವರ್ತನೆ ಮಾಡಿದಾಗ ಅಲ್ಲೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಬೇಕು, ರಿಪೋರ್ಟ್ ಕೊಡಬೇಕು, ತಹಸೀಲ್ದಾರ್ ಹೋಗಿ ಕೊಡ್ತಾರೆ.
ಹ್ಮ್
ಇವರು ಮ ಉಪಮುಖ್ಯಮಂತ್ರಿಗಳಾಗಿದ್ದಾಗ ಅಲ್ಲಿ ಡಿನೋಟಿಫೈ ಆದಾಗ ಉಪಮುಖ್ಯಮಂತ್ರಿ ಆಗಿದ್ದರು, ಇವ್ರ ಪ್ರಭಾವ ಇರಲಿಲ್ಲ, ಒಪ್ಕೊಳ್ಳೋಣ.
ಹ್ಮ್
ಬಾಮೇದ ಕೊಂಡ್ಕೊಂಡಾಗ ಪ್ರಭಾವ ಇರಲಿಲ್ಲ. ಅಂಡ್ ಬಾಮೈದ ಪಾಪ ನೋಡಿದೆ, ಅಲ್ಲಿಗೆ ಹೋಗಿ ಎಲ್ಲಿದೆ ಜಮೀನು ಅಂತ ತಿಳಿದೆ, ಮನೆಯಲ್ಲೇ ಕೂತ್ಕೊಂಡು ದುಡ್ಡು ಎತ್ತು ಕೊಟ್ಬಿಟ್ಟು ಕೊಡಯ ಅಂತೇಳಿ ಮನೆಯಲ್ಲೇ ಕೂತ್ಕೊಂಡು ರಿಜಿಸ್ಟರ್ ಮಾಡಿಬಿಟ್ರು.
ಹ್ಮ್ ಹ್ಮ್
ಯಾರಾದರೂ ಇದನ್ನೆಲ್ಲ ನಂಬ್ತಾರೆ ನಮ್ಮ? ನೀವು ತರ್ಟಿ ಫಾರ್ಟಿ ಸೈಟ್ ಬೇಕಾದ್ರೆ ಎಷ್ಟು ಸಲ ಹೋಗಿರ್ತೀರ ಅಲ್ಲಿಗೆ,
ಹೌದು.
ಎಷ್ಟು ಜನಕ್ಕೆ ಕೇಳಿರ್ತೀರಿ ನೀವು?
ಹ್ಮ್
ನೆಕ್ಸ್ಟ್ ಕನ್ವರ್ಷನ್ಗೆ ತಹಸೀಲ್ದಾರ್ ಹೋಗ್ತಾರಂತೆ, ತಹಸೀಲ್ದಾರ್ ಜೊತೆ ವಿಲೇಜ್ ಅಕೌಂಟೆಂಟು, ಸರ್ವೇಯರು ಎಲ್ಲರೂ ಕರ್ಕೊಂಡೋಗಿದ್ದಂತೆ, ಅಲ್ಲಿ ಹೋಗಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದಾರಂತೆ. ಏನಿತ್ತಂತಲ್ಲಿ?
ಹ್ಮ್
ನೀನು ಮಾಡಿದಂಥ ಸ್ಪಾಟ್ ಇನ್ಸ್ಪೆಕ್ಷನ್ನು ಸತ್ಯವೇ ಆಗಿದ್ದರೆ ನೀನು ಅಲ್ಲೇನು ಬರೀಬೇಕಾಯ್ತು? ಬಡಾವಣೆ ಆಗಿದೆ, ದೇವನೂರು ಬಡಾವಣೆ ಮೂರನೇ ಹಂತ, ಸೈಟ್ಗಳು ಹಂಚ್ಬಿಟ್ಟಿದ್ದಾರೆ, ರೋಡ್ ಮಾಡಿಬಿಟ್ಟಿದ್ದಾರೆ, ಇದಕ್ಕೇನ್ರಿ ಕೊಡಬೇಕು? ಕೊಡೋಕ್ಕಾಗಲ್ಲ, ಆಲ್ರೆಡಿ ಡೆವಲಪ್ಡ್.
ಹ್ಮ್
ಡೆವಲಪ್ ಆಗಿರೋ ಜಮೀನಿಗೆ ತಿರ್ಗಾ ಡೆವಲಪ್ಮೆಂಟ್ ಕೊಡ್ತಾರೆ ಯಾರಾದರೂ? ನೀವು ಉಪ ಪ್ರಶ್ನೆ ಅಂತ ಕೇಳಕ್ಕೆ ಹೋಗಿದ್ದು ನಾನು ಎಲ್ಲಿ ಬರ್ತೀಯ ಅಂತ ಅಂದ್ಕೊಂಡೆ, ಬಟ್ ಅಲ್ಲಿ ಬಂದಿಲ್ಲ. ಏನು ಅಂತ ಹೇಳಿದ್ರೆ, ಈ ತೊಂಬತ್ತೆಂಟರಲ್ಲಿ ಡಿನೋಟಿಫಿಕೇಷನ್ ಆಯ್ತಲ್ಲ, ಎರಡು ಸಾವಿರದ ನಾಲ್ಕರಲ್ಲಿ ಇವ್ರು ಕೊಂಡ್ಕೊಂಡ್ರಲ್ಲ, ಮಧ್ಯದಲ್ಲಿ ಇವ್ರು ಹೆಂಗೆ ಮೂಡಾನವ್ರು ತೊಗೊಂಡ್ರು ಅಂತ.
ಹ್ಮ್
ಎರಡು ಸಾವಿರದ ತೊಂಬತ್ತೆಂಟರಿಂದ ಎರಡು ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಎರಡು ಸಾವಿರದ ಒಂದವರೆಗೂ ಹ್ಯಾಂಡ್ ರಿಟನ್ ಪಾಣಿಗಳಲ್ಲಿ muda ಅಕ್ವೈರ್ಡ್ ಅಂತ ಇದೆ.
ಹ್ಮ್ ಹ್ಮ್ ಅದನ್ನ muda ಅಧಿಕಾರಿಗಳು ಹೇಳ್ಬಿಡ ಅಲ್ಲಲ್ಲ, ಡಾಕ್ಯುಮೆಂಟ್ ಅಲ್ಲೇ ಹೇಳ್ಬಿಟ್ಟಿದ್ದಾರೆ muda ಅಧಿಕಾರಿಗಳು, ಕಣ್ತಪ್ಪಿನಿಂದ ಆಗೋಗಿದೆ, ಡಾಕ್ಯುಮೆಂಟ್ಸ್ ಇದೆ, ಅದಕ್ಕೆ ನಮ್ಮದೇ ತಪ್ಪು ಅಂತ muda ಅಧಿಕಾರಿಗಳು ಒಪ್ಕೊಂಡ್ಬಿಟ್ಟಿದ್ದಾರೆ.
ಇನ್ನು ಇನ್ನೊಂದು ಇನ್ನೊಂದು ನಿಮಿಷ ಇನ್ನೊಂದು ನಿಮಿಷ ಹ್ಞೂ
ನೀವು ಸಿದ್ದರಾಮಯ್ಯನ ಹೆಂಗ್ ಹೊಣೆ ಮಾಡ್ತೀರಿ ಇದಕ್ಕೆ?
ಏ ಅಲ್ಲಲ್ಲ, ನಾನು ಹೇಳೋದು ಅವ್ರ ಕಣ್ ತಪ್ಪಿ ಆಗಿದೆ ಅಂತ ಹೇಳದವ್ರು ಯಾರು?
ಹ್ಮ್
ಅಲ್ಲಿ ಹೋದವ್ರು ತಾನೆ, ಎಲ್ಲಿ ಸ್ಪಾಟ್ ಇನ್ಸ್ಪೆಕ್ಷನ್ಗೆ ಹೋದವ್ರು ತಾನೆ.
ಹ್ಮ್
ತಹಸೀಲ್ದಾರ್ ಮಾತ್ರ ಅಲ್ಲ, ಡಿ ಸಿ ಆ ನಾಯಕ್ ಅಂತ ಇದಾರಲ್ಲ, ಈಗ ಎಂ ಪಿ ಆಗಿದಾರಲ್ಲ, ಅವರು ಹೋಗಿದ್ರಂತೆ.
ಹ್ಮ್
ಸೊ ಇದು ಕಣ್ತಪ್ಪಿ ಆಗಿತ್ತು ಅಂತ ನಾವು ಹೇಳೋದಕ್ಕೆ ಈ ಅದು ದೊಡ್ಡ ಕೆಲಸನ ಇದನ್ನೇ ಮಾಡಿದ್ದಾರೆ.
ಹ್ಮ್ ಹಾಗಾದ್ರೆ
ಸೊ ಈಗ ನೈಂಟಿ ಏಯ್ಟಲ್ಲಿ ಇದು ಬಂತಲ್ಲ, ಈ ಟೂ ತೌಸಂಡ್ ಒನ್ವರೆಗೂ ಇದೆಯಲ್ಲ, ಅದಾದಮೇಲೆ ಟೂ ತೌಸಂಡ್ ಫೋರ್ವರೆಗೂ muda ಹೆಸರಲ್ಲಿದೆ, ಅದನ್ನು ಯಾರು ಹೋಗಿ ಚೇಂಜ್ ಮಾಡ್ಬೇಕಾಯ್ತಮ್ಮ?
ಹ್ಮ್ ಹ್ಮ್
ನಮ್ದ್ರಿ ಜಮೀನು, ನಿಂಗ ಸತ್ತೋಗ್ಬಿಟ್ಟಿದ್ದ, ಯಾರ ಹೆಸರಲ್ಲಿ ಡಿನೋಟಿಫೈ ಆಯಿತೋ ಆ ಮನುಷ್ಯ ಬದುಕಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರು ಮಾಡಿಸಿದ್ರು? ಸತ್ತೋದವನ ಹೆಸರಲ್ಲಿ ಡಿನೋಟಿಫೈ ಮಾಡಿಸಿ ಯಾರು ತಂದರು?
ಹ್ಮ್
ಸೊ ಕೇಳಬೇಕಲ್ಲ, ಏ ನಮ್ಮ ಜಮೀನು ಅದಂಗಿರಿ ಅಕ್ರಮವಾಗಿ ನೀವು ತೊಗೊಂಡಿದ್ದೀರಂತ ಕೇಳಲ್ಲ. ಕಣ್ಣಿಟ್ಟಿದ್ರು, ಗೊತ್ತಿತ್ತು, ಡೆವಲಪ್ ಆಗಲಿ ಆಮೇಲೆ ತಗೋಣ.
ಹ್ಮ್ ಯಾರು ಕಣ್ಣಿಟ್ಟಿದ್ರು?
ಸಿದ್ದರಾಮಯ್ಯನವರೇ,
ಔಟ್ ಆಫ್ ಆಲ್ ಬೆಂಗಳೂರು ಅಂತ ಮಹಾನಗರನು ಬಿಟ್ಟು ಮೈಸೂರಿನ ಕೆಸರೆ ಗ್ರಾಮದಲ್ಲಿರೋ ಆ ಭೂಮಿ ಬಗ್ಗೆ ಇಷ್ಟೆಲ್ಲ ಸರ್ಕಸ್ ಮಾಡಿ, ಅಂದ್ರೆ ಲಾ ನೀವೇ ಹೇಳ್ದಂಗೆ ಲಾ ಪ್ರಾಕ್ಟೀಸ್ ಮಾಡುವ ಸಿದ್ದರಾಮಯ್ಯನವರು ಮುಂದೊಂದಿನ ಎಡವಟ್ಟಾಗುತ್ತೆ ಅಂತ ಗೊತ್ತಿದ್ರು ಕೂಡ ಇಷ್ಟೆಲ್ಲ ಪ್ಲಾನಿಂಗ್ ಮಾಡಿ ಅದೊಂದು ಜಾಗಕ್ಕೋಸ್ಕರ.
ಎಸ್, ಎಡವಟ್ ಎಡವಟ್ ಆಗುತ್ತೆ ಅಂತ ಗೊತ್ತಿದ್ದು ಅಲ್ಲ, ಏನೂ ಆಗಲ್ಲ ಅನ್ನೋ ಧೈರ್ಯದಲ್ಲಿ.
ಹ್ಮ್ ಅಲ್ಲ, ಅದೇನ್ ಜಾಗ ಏನ್ ಚಿನ್ನ ಚಿನ್ನದ ಭೂಮಿನ ಏನ್ ಅಷ್ಟು ಇಷ್ಟೆಲ್ಲ ಎಫರ್ಟ್ಗಳು ಆ ಭೂಮಿಗೆ ಬೇಕು?
ಅಲ್ಲಮ್ಮ, ಆ ಆ ಭೂಮಿ ಜೈ ಚಿನ್ನ ಅಲ್ಲ, ನಿಮಗೆ ಆ ಭೂಮಿ ಅಲ್ಲ ಬೇಕಾಗಿರೋದು.
ಹ್ಮ್ ಹ್ಮ್
ಅದರ ನೆಪದಲ್ಲಿ ನಿಮಗೆ ಆಲ್ಟರ್ನೇಟಿವ್ ಸೈಟ್ ಸಿಗ್ತದೆ.
ಹ್ಮ್
ಈಗ ನೀವು ಟೂ ಎರಡು ಸಾವಿರದ ನಾಲ್ಕರಲ್ಲಿ ಹೋಗ್ಬಿಟ್ಟು ಅರ್ರೆ ನಮ್ಮ ಜಮೀನು ರೀ ನಿಲ್ಲಿಸ್ರಿ ಅಂತ ಹೇಳಿದಿದ್ರೆ, ಇಷ್ಟೇ ಜಮೀನು ಇಷ್ಟೇ ಸೈಟ್ಗಳು ಹಂಚಿರೋದು, ಬಾಕಿ ಎಲ್ಲ ನಿಮಗೆ ಕೊಟ್ಬಿಡ್ತೀವಿ ಅಂತ ಕೊಟ್ಟಿರ್ಬೋದು ಅಂತಾನೆ.
ಹ್ಮ್
ಸೈಲೆಂಟಾಗಿರ್ತೀರಾ, ಕನ್ವರ್ಷನ್ಗೆ ಹೋಗ್ತೀರಾ, ಅಷ್ಟೊತ್ತಿಗೆ ಇನ್ನೊಂದಷ್ಟು ಹೋಗ್ಬಿಡ್ಲಿ ಜಮೀನು ಹೋಗ್ಬಿಡ್ಲಿ, ಆಮೇಲೆ ನಾವು ಕ್ಲೇಮ್ ಮಾಡೋದು. ಕ್ಲೇಮ್ ಮಾಡಿದಾಗ ಅಲ್ಲಿ ಜ ನಿವೇಶ ಇಲ್ಲ, ಇಲ್ದಿದ್ದಾಗ ನಾನು ಆಲ್ಟ್ರೇಟಿವ್ ಕೊಡಿ, ಆಲ್ಟ್ರೇಟಿವ್ ಕೊಡಿ ಅಂದಾಗ ಎಲ್ಲಿ ಕೊಡ್ತಾರೆ?
ಹ್ಮ್
ನೀವು ಚಿನ್ ಚಿಂತಾಮಣಿಯಲ್ಲಿ ಅಕ್ವೈರ್ ಮಾಡಿಬಿಟ್ಟು ಎಲ್ಲಿ ಕೊಡ್ಬೋದಪ್ಪ ನೀವು? ಅಲ್ಲಿಂದ ಹತ್ರ ಬಂದಾಗ ಹೊಸಕೋಟೆ ಕೊಡ್ಬೋದಪ್ಪ.
ಹ್ಮ್
ಚಿಂತಾಮಣಿ ಪಕ್ಕದಲ್ಲೇ ಎಲ್ಲಾದರೂ ಕೊಡಬೇಕು, ಡೆವಲಪ್ ಆಗಿರೋದು ಕಾನೂನು. ಸರಿ, ಅಲ್ಲಿರಲಿಲ್ಲ, ಹೊಸಕೋಟೆ ಕೊಡಿ. ಅದಂಗೆ ಸದಾಶಿವನವ್ರಿಗೆ ಕೊಡ್ತೀರಿ ನೀವು?
ಕೊಟ್ಟಿರೋದು ಬಿಜೆಪಿ ಸರ್ಕಾರ, ನಮ್ದು ಪಾತ್ರನೇ ಇಲ್ಲ ಹೇಳ್ತಾರೆ ಸಿದ್ದರಾಮಯ್ಯನವರು.
ನಾನು ನಾನು ಬಂದೆ, ಅಲ್ಲಿ ಬರ್ತೀನಿ ಅಲ್ಲಿ ಬರ್ತೀನಿ. ಈಗ ಬಿರಿಯಾನಿ ಮಾಡ್ತಾರಮ್ಮ, ಮಾಂಸ ಎಲ್ಲ ಹಾಕಿ ಮಸಾಲೆ ಎಲ್ಲ ಹಾಕಿ ಚೆನ್ನಾಗಿ ಎಲ್ಲ ರೆಡಿಯಾಗಿ ಒಂದು ಕೊನೆಗೊಂದು ಒಂದು ಎಕ್ಸಸೈಸ್ ಇದೆ, ಪ್ರಕ್ರಿಯೆ.
ಹ್ಮ್
ಅದೇನು ಅಂತ ಹೇಳಿದ್ರೆ ಎಲ್ಲ ಮುಚ್ಚಿಬಿಟ್ಟು ಹಾಕ್ರೋ ಮೇಲೆ ಕಂಡ ಅಂತಾರೆ. ಆ ಕಂಡ ಹಾಕಿದ್ರೇ ಅದಕ್ಕೆ ಒಂದು ರುಚಿ.
ಹ್ಮ್
That was the allotment letter.
ಹ್ಮ್
ಅಲ್ಲಿ ಒಳಗೆ ಇವರಿಗೆ ಕೆಂಡ ಹಾಕೋಕ್ಕೆ ಮುಂಚೆ ಇವ್ರು ತೆಗೆದು ನೋಡಿಲ್ಲ ಬಿ ಜೆ ಪಿನವರು.
ರೈಟ್. ಧನ್ಯವಾದ ಅಬ್ರಹಂ ಅವರೇ, ಇಷ್ಟೊತ್ತು ನಮ್ಮ ಜೊತೆ ಮಾತನಾಡಿದ್ದಕ್ಕೆ.
ನಮಸ್ಕಾರ ನಮಸ್ಕಾರ.
ಇದಾಗಿತ್ತು tj abraham ಅವರ ವಿಶೇಷ ಸಂದರ್ಶನ. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.